ചേട്ടാ thanks, ಕಥಾ ಪರಾಯಣು ನನ್ ಪಿನ್ನೆ ಕಾಣಾಂ. <laughs> ಇನ್ನೊಂದೇ ಒಂದಕ್ಷರ ಮಲಯಾಳಂನಲ್ಲಿ ಮಾತಾಡಿದ್ದಿದ್ರೆ ಹೊಡೆದೇ ಕಳ್ಸಿರೋನು. <laughs> ಇರ್ಲಿ. ಮೈಸೂರು ಕೊಡಗು ಪ್ರದೇಶಗಳಲ್ಲಿ ವಿಸ್ತಾರವಾಗಿ ಹರಡಿಕೊಂಡಿರೋ ನಾಗರಹೊಳೆಗೆ ನೈಬರ್ಸ್ ಅಂತ ಅಂಟ್ಕೊಂಡಿರೋ ಕೇರಳದ ವಯನಾಡು, ಮಾನಂದವಾಡಿ, ಹಂಗಂಗೆ ಮುಂದೆ ಹೋದ್ರೆ ಬ್ರಹ್ಮಗಿರಿ ಧಾಮದ ತನಕ ಇದ್ದಾರೆ. ಇನ್ನು ಆ ಕಡೆ ಅಂದ್ರೆ ಮೈಸೂರಿಂದಾಚೆ ಬಂಡೀಪುರ, ಮುದುಮಲೈ, ಸತ್ಯಮಂಗಲ ಅನ್ನೋ ನೆಂಟರಿದ್ದಾರೆ. ಇದು ನೀಲಗಿರಿ ವಲಯಕ್ಕೆ ಸೇರಿ ಕರ್ನಾಟಕ, ತಮಿಳುನಾಡು, ಕೇರಳ ಕಾಡುಗಳನ್ನ ಒಳಗೊಂಡಿದೆ. ನಮ್ಮನೆ ಎಷ್ಟು ದೊಡ್ಡದಿದೆ ಅಂತ ಗೊತ್ತಾ ನಿಮ್ಗೆ? 643.39 ಚದುರ ಕಿಲೋಮೀಟರ್ ಅಷ್ಟಿದೆ. ನೀರಿನ ಕೊರತೆ ಇಲ್ವೇ ಇಲ್ಲ. ಇಲ್ಲಿ ಲಕ್ಷ್ಮಣ ತೀರ್ಥ, ಕಬಿನಿ, ಸಾರಥಿಹೊಳೆ, ಒನ್ಸ್ ಅಗೇನ್ ನಾಗರಹೊಳೆ ಅಂತ ಸಮೃದ್ಧ ಜಲಮೂಲಗಳಿವೆ. ಸಿಟಿಯಲ್ಲೇ ನಿಮ್ಮ ಚೇಷ್ಟೆ ಕುಚೇಷ್ಟೆಗಳನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದು ಮನಸ್ಸಿಗೆ ನೆಮ್ಮದಿ ತಂದುಕೊಂಡು ಕಣ್ತುಂಬಾ ಸೌಂದರ್ಯ ತುಂಬಿಕೊಂಡು ನೆನಪಗಂತ ಒಂದಷ್ಟು ಮನಸ್ಸಿನಲ್ಲಿಟ್ಕೊಂಡು ಹೋಗ್ಬೋದು ಕಣ್ರಿ. ಈ ಕಾಡಿನ ಬ್ಯೂಟಿ ಹೆಚ್ಚೋಕೆ ಅಂತ ಅಮೋಘವಾದ ಶ್ರೀಗಂಧ, ತೇಗ ಇತ್ಯಾದಿ ಮರಗಳಿವೆ. 1999ರಲ್ಲಿ ಇದು 7ನೇ ಟೈಗರ್ ರಿಸರ್ವ್ ಅಂತ ಘೋಷಣೆಯಾಯಿತು. ಇಲ್ಲಿ 8 ರೇಂಜ್ಗಳು ಬರುತ್ತೆ. ಮೈಸೂರು ಅರಸರು, ಹೈದರಲಿ, ಟಿಪ್ಪು ಸುಲ್ತಾನ್ ಕಾಲದಿಂದಲೂ ಆಮೇಲೆ ಬಿಳಿ ಹಂದಿಗಳ ಹಿಂಡು ಬ್ರಿಟಿಷರ ಕಾಲದವರೆಗೂ ಬೇಟೆಗೆ ಅಂತ ಬರ್ತಿದ್ದ ಕಾಡಾಗಿತ್ತು. ಮುಂದೆ ಅರಣ್ಯ ರಕ್ಷಣೆಗೆ ಅಂತ ಬ್ರಿಟಿಷರು ಕಾನ್ಸರ್ವೇಟರ್ಗಳನ್ನ ನೇಮಕ ಮಾಡಿದ್ರು. ರಕ್ಷಣೆ ಮಾಡೋ ಮುಖುಗಳಾವು ಕೂಲಿಗೇಡ್ಸಿದ್ರು. ಇರಿ, ಟಿಫನ್ ಆದ್ಮೇಲೆ.